ಇದು ಮದಾಗ್ ಮಾಸೂರಿನಿಂದ ಬರ್ತಕ್ಕಂಥ ಕುಮದ್ವತಿ ನದಿ. ಇದು ಸೀದಾ ಇದನ್ನು ಸೇರ್ತದೆ. ಈಗ ಇದು ಸೀದಾ ತುಂಗಭದ್ರಾ ನದಿ ಸೇರ್ತದೆ. ಹೀಗೆ ಹೋಗಿ ತುಂಗಭದ್ರಾ ನದಿ ಸೇರಿ ಈ ನದಿ ಇದೆಲ್ಲ ಹೊಸಪೇಟೆ ಡ್ಯಾಮ್ಗೆ ಹೋಗೋ ನೀರ ಇದು. ಹೊಸಪೇಟೆ ಡ್ಯಾಮ್ ನೀರೇನಾದರೂ ಖಾಲಿಯಾಗಿದೆ ಅಂದರೆ ಇಂಥ ಉಪನದಿಗಳು ಇವೆಲ್ಲ ಇನ್ನೂ ಜೀವಂತ ಹರಿತಾ ಇರೋದ್ರಿಂದ ಮತ್ತೆ ಡ್ಯಾಮ್ ತುಂಬ್ತದೆ. ಒಂದು ಎಂಟತ್ತು ದಿವಸ ಅಂದರೆ ಮತ್ತೆ ಖಾಲಿಯಾಗಿರೋ ನೀರಷ್ಟು ತುಂಬ್ತದೆ. ಇದೇನಿಲ್ಲ ಅಂದರೂ ಡೈಲಿ ಒಂದು ದಿನಕ್ಕೆ ಒಂದು ಟಿ ಎಮ್ ಸಿ ನೀರು ಈ ನದಿಯಲ್ಲಿ ಹರಿತದೆ. ಒಂದು ದಿನಕ್ಕೆ at least one T M C ನೀರು ಹರಿತದೆ. ನೋಡಿ, ರೈತರು ಇಲ್ಲೆಲ್ಲ ಪಂಪ್ ಸೆಟ್ ಹಾಕಿದ್ದಾರೆ.
ಸಲ ಬರ್ತಿದ್ರಲ್ಲ ನೀವೇ ಅದ?
ಬಿದ್ದಿಗಿದ್ದೀರಿ ಬಿದ್ದಿಗಿದ್ದೀರಿ ಬಿದ್ದಿರಿ ಅಪ್ಪ, ಬರ್ರಿ.
ಏನ್ ಸಲ ಬರ್ತಿದ್ರಲ್ಲ ನೀವೇ ಅದ? ಏ ಇಲ್ಲಿ ಇಲ್ಲಿ
ಹೌದು, ನಾನೇ ಬರ್ರಿ. ಯಾವ ಊರು?
ಅಂಕಲ್ ನಮ್ದು ಹರಿಹರ. ಇಲ್ಲಿ ನಮ್ಮ ಆಂಟಿಯರ್ದು ಮನೆ ಓಪನಿಂಗ್ ಇತ್ತು, ಅದಕ್ಕೆ ಇಲ್ಲೇ ಬರ್ತೀರಾ?
ಎಲ್ಲಿ
ಊಟ ಮಾಡ್ಕೊಂಡ್ ಬನ್ನಿ ಬನ್ನಿ.
ಎಲ್ಲಿದೆ ಓಪನಿಂಗ್?
ಇಲ್ಲೇ ನಮ್ಮ ಚಿಕ್ಕಪ್ಪರ ಮನೆ.
ಯಾರ ಮನೆ? ಹೌದಾ, ಓಪನಿಂಗ್ ಬಂದಿರ?
ಹಾ,
ಹಿಂಗ್ ಹೊಂಟಿದ್ರಲ್ಲ ಮತ್ತೆ?
ಏ ಹೊಳಿ ನೋಡ್ಕೊಂಡ್ ಬರೋಣ ಅಂತ ಬಂದ್ವಿ.
ಹೌದಾ, ನಾನು ಹೊಳಿನ ಏನ್ ಮಾಡ್ತಿದ್ದೆ. ಏನ್ ಮಾಡ್ತಿದ್ರಿ ಹರಿಹರದಾಗ?
ಹರಿಹರದಾಗೆ ನಾವು ಓದಾಕತ್ತೀನಿ ಬಾಂಗ್ಲಾ ಬಡಾವಣೆ.
ಎಲ್ಲಿ ಮನಿ? ಬಾಂಗ್ಲಾ ಬಡಾವಣೆ. ಹಾ ಹಾ, ನಿಮ್ದು
ಅದೇ
ನದಿಯಾಗ ಯಾರ ಮನೆಯಾರ? ಪೂಜಾರ್ ಮನೆಯಾರ. ಮತ್ ಬೀರಣ್ಣ ಕುರುಬ್ರ, ಚಂದ್ರಣ್ಣ ಚಂದ್ರಣ್ಣ ನಾಯ ಬೇಡರ ಅಷ್ಟು ನಮ್ಮರ ಅವರೆಲ್ಲ.
ಹಾ ಗೊತ್ತು. ಹಾ
ಒಳ್ಳೇದು, ತುಂಬಾ ಚೆನ್ನಾಗಾಯ್ತು.
ಯಾಕೆ ನೀವು ಇಲ್ಲಿ?
ಹ್ಞೂ, ಇಲ್ಲಿ ಇದಕ್ಕೆ ಹೊರಟಿದೆ, ಊರಿಗೆ ಹೊರಟಿದ್ದೀನಿ, ನಮ್ಮ ಊರಿಗೆ ಹೊರಟಿದ್ದೇನೆ. ಹಂಗೆ ರಜೆ ಇತ್ತಲ್ಲ ಹೊರಟಿದ್ದೇನೆ. ಇದು ಹಂಗೆ ತಗೊಂಡೆ, ಪರಿಸರ ಎಲ್ಲ ಚೆನ್ನಾಗಿದೆ. ಈ ತುಂಗಭದ್ರಾ ಡ್ಯಾಮ್ ಖಾಲಿ ಆಗಿದೆ ಅಲ್ಲ ನೀರು, ಇವೆಲ್ಲ ಈಗ ಗೇಟ್ ಈಗ ಇವತ್ತು ನಾಳೆ ಕುಡಿಸ್ತಾರೆ.
ಹಾ.
ಗೇಟ್ ಕುಂದಿರ್ಸಿದ್ರು ಅಂದ್ರೆ ಇದು ಮಾಡ್ತಾರೆ. ಬರ್ರಿ, ಫೋಟೋ ತಗೋತೀನಿ. ನೀವು ಬರ್ರಿ ಬರ್ರಿ.
ಎಷ್ಟು ಚಂದ ಹರಿತದಲ್ಲ, ಇದು ಭಯ ಆಗ್ತದೆ ನೋಡಿ.
ಹಾ ಹಾ
ಇಲ್ಲಿ ನೋಡಿ ಎಷ್ಟು ಭಯ ಆಗ್ತದೆ.
ಇದೇನು ತುಂಬಾ ಹಾಳೈತೆ ಅಂಕಲ್ ಇದು.
ಯಾವ್ದು
ಇಲ್ಲಿ ಕಾಂಕ್ರೀಟ್ ಹಾಕ್ತಾರೆ ಪೂರ್ತಿ, ಇಲ್ಲಿ ಫ್ಲಾಟ್ ಐತಿ ಕಾಂಕ್ರೀಟ್.
ಯಪ್ಪ, ದಿನ ಒಳ್ಳೆ ದಾರಿ ಇದು. ನಾನು ಗೊತ್ತೈತಿ, ಕಾಂಕ್ರೀಟ್ ಇದೆ, ಎಷ್ಟು ಸ್ಟ್ರಾಂಗ್ ಹರಿತದೆ ನೀರು ಅಂದೆ.
ಇಲ್ಲಿ ಇದ್ರ ಕೆಳಗ. ಹಾ
ನೋಡಿ, ಯಾರ ಕೈ ಕೈ ಸುತ್ತಿ ಬೆಳೆದ ಸೈ ಇದೆ.
ಯಾರೋ
ಇವೆಲ್ಲ ಸಣ್ಣದಾಗ ಈಜಾಡ್ತಿದ್ವಿ ನಾವು. ಬರ್ರಿ, ಆರಾಮಿದ್ದೀರಾ? ಹ್ಮ್ ಬರ್ರಿ. ಏನ್ ಸಮಾಚಾರ, ಹೆಂಗ್ ಹೋಗಿದ್ರಿ?
ಇಲ್ಲೇ ಹೊಳೆ.
ಏನ್ವರೆಗಿದ್ರೆ?
ಹಾ.